ಈ ಗಾಡಿ ಹೆಂಗೈತೆ, ಪರ್ಫಾರ್ಮೆನ್ಸ್ ಏನೋ, ನಂದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್, ಇದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಐತಂತೆ, ಹೆಂಗೆ ಹಾಕೋದು ಬೇರೆ ಗೊತ್ತಿಲ್ಲ ನನಗೆ. ಅವನ್ನೇ ಮಿರರ್ ಬೇರೆ ಇಲ್ಲ ಇದರಲ್ಲಿ, ಹೆಂಗೋ ನುಗ್ಗೋದು ಸುಯ್ಯನ್ ಬಿಡ್ಲಿ. ಅಯ್ಯೋ, ಪರ್ಫಾರ್ಮೆನ್ಸ್ ವೈಸು ಎರಡೂ ಚೆನ್ನಾಗಿ ಐತೆ. ಬರ್ತಾಯಿತ್ತು, ಇವ್ನು ಮಾಡಿಬಿಟ್ಟವನೆ ಫಾಸ್ಟಾಗಿ ಓಡಿಸಿ ಓಡಿಸಿ ಓಡಿಸಿ, ಇನ್ನೂ ಫಸ್ಟ್ ಸರ್ವೀಸೇ ಮಾಡಿಲ್ಲ. ಎಷ್ಟು 130, 140, 150 ಅಲ್ಲಿ ಹೋಗ್ತಾನೆ ಇವನು. ಅದಕ್ಕೆ ಬೇರೆ ನಮ್ಮ ಹತ್ರ ಇಲ್ಲ, ನಾವು ಮುಂದೆ ಹೋಗೋಣ ಅಂದರೆ ಹಿಂದೆನೇ ಹೋಗ್ತಾ ಇದ್ದೀರಿ. ನಮ್ಮದು ಮೊಬೈಲ್ ಥರ ಡಿಸ್ಪ್ಲೇ ಐತೆ, ಇದು ಮೊಬೈಲ್ ಥರ ಐತೆ, ಆದರೆ ಇದು ಆರಿಜೆಂಟಲ್ ವರ್ಟಿಕಲ್ ಆರಿಜೆಂಟಲ್ ಎಲ್ಲ ಇಕ್ಕೋರೆ, ವರ್ಟಿಕಲ್ ಆರಿಜೆಂಟಲ್ಲೇ ಬರ್ತಾಯಿಲ್ಲ ನಮಗೆ. ಯಪ್ಪ, ಏ ಮಚ್ಚ, ಇದನ್ನು ವರ್ಟಿಕಲ್ ಅಂತಾರ ಆರಿಜೆಂಟಲ್ ಅಂತಾರೇನೋ? ಏ ಫೋನ್ ನೋಡೋ ಥರ ಇರ್ತೈತೆ ಇದರಲ್ಲಿ, ಪಿಕ್ಚರ್ ನೋಡೋಕ್ಕೆ ಫೋನ್ ಹಿಂಗೆ ತಿರ್ಸ್ಕೊಂತೀರಲ್ಲ ಆ ಥರ ಐತೆ ಇದರಲ್ಲಿ. ವರ್ಟಿಕಲ್ ಆರಿಜೆಂಟಲ್ ಹೆಂಗೆ ಅಂತಲೇ ಗೊತ್ತಿಲ್ಲ ನನಗೆ. Incline reverse. Hello fam, welcome back to my channel. ನಾನು ನಿಮ್ಮ ಹೇಮಂತ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತೊಂದು ಟೂರಿಸಮ್ ಪಾರ್ಕ್ ಹೋಗ್ತಾ ಇದ್ದೀವಿ. ನೋಡಿದ್ರೆ ಇವಾಗ ನಾವು RR 310 ನೋಡ್ತಾ ಇಲ್ಲ, RTR 310 ನೋಡ್ತಾ ಇದ್ದೀರಿ. ಫ್ರೆಂಡ್ದು ಎಳೆದ್ರೆ ಹೋಗ್ಬಿಡ್ತೀಯ ಹಿಂದೆ,
ಕಟ್ಟಿಡ್ಕೊಂಡ್ ಬಂದ್ಬಿಟ್ಟವ್ರೆ.
ಕಟ್ಟಿಡ್ಕೊಂಡ್ ಬಂದ್ಬಿಟ್ಟಲ್ಲ. ಈ ಗಾಡಿ ಹೆಂಗೈತೆ, ಪರ್ಫಾರ್ಮೆನ್ಸ್ ಏನೋ, ನಂದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್, ಇದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಐತಂತೆ, ಹೆಂಗೆ ಹಾಕೋದು ಬೇರೆ ಗೊತ್ತಿಲ್ಲ ನನಗೆ. ಅವನ್ನೇ ಕೇಳ್ತೀನಿ, ಹೆಂಗೆ ಮಚ್ಚ ಕ್ರೂಸ್ ಕಂಟ್ರೋಲ್ ಹಾಕೋದು ಅಂತ. ಇದ್ರಲ್ಲಿ ಸೌಂಡ್ ಎಲ್ಲ ಬೇರೆ ಬರ್ತೈತೆ ರೀ.
ಎಲ್ಲ ಅದೇ ಸೇಮ್ ಸಿಗಾಬಿಟ್ಟೆ.
ಏ ಸೌಂಡ್ ಡಿಫ್ರೆಂಟ್ ಐತೆ,
ಸೈಲೆನ್ಸರ್ ಒಂದೇ ಅದಕ್ಕೆ ಇದಕ್ಕ
ಸೈಲೆನ್ಸರ್ ಒಂದೇ, ನೋಡಕ್ಕೆ ಒಂದೇ ಥರ ಐತೆ, ಮಿರರ್ ಬೇರೆ ಇಲ್ಲ ಇದ್ರಲ್ಲಿ, ಹೆಂಗೋ ನುಗ್ಗೋದು ಸುಯ್ಯನ್ ಬಿಡ್ಲಿ. ನಮ್ಮ ಥರನೇ ಐತೆ, ಇನ್ನೂ ಸ್ವಲ್ಪ ಪವರ್ ಇದ್ದಂಗೆ ಐತೆ ನನಗೆ, ಏನೋ ಹಂಗೆ ಅನಿಸ್ತೈತೆ. ಮೇ ಬಿ ಹೊಸ ಗಾಡಿ ಅಂತ ಏನೋ. ಇವು ನನ್ನ ಮಕ್ಕಳು ಬೇರೆ ಏನು ಆ್ಯಾವ್ರೇಜ್ ಮೈಲೇಜ್ 26 ಅಂತ ಬರ್ತೈತೆ ಇದರಲ್ಲಿ, 22 ನೋಡಿ. ಆ್ಯಾವ್ರೇಜ್ ಮೈಲೇಜ್ ಓಡೋಮೀಟ್ರ್ 731 ಓಡೈತೆ, 69 ರೇಂಜಲ್ಲಿ ಹೋಗ್ತಾ ಇದ್ದಾನೆ, ಮಿನಿಮಮ್ 50 ಸಮಥಿಂಗ್. ಆಮೇಲೆ ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಸೇಮ್ ನಮ್ಮ ಹತ್ರ ಏನು ಗಾಡಿ ಐತೋ ಅದೇ ಗಾಡಿನ, ಅದು 310 cc, ಇದು 310, ಅಂದರೆ 312 330.
ಗೊತ್ತಾ?
ಒಂದೇ ರೋಡೇ. ಆದರೆ ಏನು ಹಂಗೆ ಹಿಡ್ಕೋತೀಯಲ್ಲೇ.
ಹಿಂಗ ಹಿಂಗ ಹೇಮ.
ಇವನು ಆಫ್ ಕ್ಲಚ್ ಮಾಡ್ಕೊಂಬಿಟ್ಟಿದ್ದಂಗೆ ಅವನ್ಲಿ. ಓ, ಇವನ ಹತ್ರ ಕ್ಲಚ್ಚಲ್ಲೇ ಇವನೇ ಮಾಡ್ಕೊಬದ್ಲಿ.
ಆ ಕ್ಲಾಸಿಗೆ ತಲೆಗೈತೆ ಮಗ.
ಆದರೆ ಕ್ಲಚ್ ಪ್ಲೇಟ್ ಬೇಗ ಹೋಗ್ಬಿಡ್ತೈತಂತಲೇ. ಅಯ್ಯೋ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಇಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದು ಸ್ವಲ್ಪ ಸೌಂಡ್ ಚೇಂಜ್ ಐತೆ. ಇದು ಸೇಮ್ 312 cc, ಅದು 312, ಇದು 313 cc, ಅದು 312 point something cc. ಸ್ವಲ್ಪ ಡಿಫ್ರೆನ್ಸ್, ಏನು ಸೌಂಡಲ್ಲಿ ಡಿಫ್ರೆನ್ಸು, ಇದು ಡಿಫ್ರೆನ್ಸು
ಲೆಫ್ಟ್.
ಅಷ್ಟೇ, ಬೇರೆ ಏನೂ ಇಲ್ಲ. ಇದೊಂಥರ ಡಿಫ್ರೆಂಟಾಗೈತೆ ನನಗೆ ಆ ಗಾಡಿ ಓಡಿಸಿ ಓಡಿಸಿ ಈ ಗಾಡಿ ಓಡ್ಸೋಕ್ಕೆ. ಪರ್ಫಾರ್ಮೆನ್ಸ್ ವೈಸು ಎರಡೂ ಚೆನ್ನಾಗೇ ಐತೆ, ಚೆನ್ನಾಗೇ ಐತೆ. ಸೇಮ್ ಅಲ್ವಾ, ಎರಡು ಡಿಫ್ರೆನ್ಸ್. TVS ಅವರೇ ಇದು ಬಿಟ್ಟವ್ರೆ ಅಷ್ಟೇ. TVS ಅವರೇ RTR 310 ಅಂತ ಬಿಟ್ಟವ್ರೆ. ಇದರಲ್ಲಿ RTR 160, 180, 200, 4V ಅಂತ ಇತ್ತು. ಬಟ್ ಇವಾಗ ಇದು ಒಂಥರ ಇದು ಸ್ವಲ್ಪ ನಂದನ ಸ್ವಲ್ಪ ಬಗ್ಗು ಓಡಿಸ್ಬೇಕಿತ್ತು, ಬಗ್ಗು ಓಡಿಸೋ ಥರ ಎಲ್ಲ ಏನಿಲ್ಲ, ನಾರ್ಮಲಾಗೈತೆ. ಆಮೇಲೆ ಬೇರೆ ಏನು ಹೇಳೋದು, ಇದರಲ್ಲಿ ಸ್ವಲ್ಪ ಏನು ಇದು ಮೈಲೇಜ್ ಬರ್ತಾಯಿತ್ತು, ಇವ್ನು ಮಾಡಿಬಿಟ್ಟವನೆ ಫಾಸ್ಟಾಗಿ ಓಡಿಸಿ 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 ಇನ್ನೂ ಫಸ್ಟ್ ಸರ್ವೀಸೇ ಮಾಡಿಲ್ಲ. ಎಷ್ಟು 130, 140, 150 ಹೋಗಿಸ್ತಾನೆ ಇವನು. ಅದಕ್ಕೆ ಒಂದು ಮೈಲೇಜ್ ಡ್ರಾಪು ನನಗೆ ಗೊತ್ತಾಗೋಯ್ತು. ನನ್ನ ಗಾಡಿ ಎಷ್ಟು ಮೈಲೇಜ್ ಬರೋಲ್ಲ ಇದರಲ್ಲಿ. ನಂದು ಒಂದು 33, 34, 35, 36, 37, 38 ಗಂಟೆನೂ ಬರುತ್ತೆ ಇದು. ಬಟ್ ಇದು ಇದ್ರಲ್ಲಿ ಬರೋಲ್ಲ. ಇದರಲ್ಲಿ ಮ್ಯಾಕ್ಸಿಮಮ್ 30, ಮ್ಯಾಕ್ಸಿಮಮ್ ಆದ್ರೂ 30ನೇ, ಅದಕ್ಕೆ ಮೇಲೆ ಬರೋಲ್ಲ. ಮ್ಯಾಪ್ ಬೇರೆ ನಮ್ಮ ಹತ್ರ ಇಲ್ಲ, ನಾವು ಮುಂದೆ ಹೋಗೋಣ ಅಂದರೆ ಹಿಂದೆನೇ ಹೋಗ್ತಾ ಇದ್ದೀರಿ. ಸೊ ರೈಲ್ವೆ ಸ್ಟೇಷನ್ ಇವಾಗ ಇನ್ನೂ ದೊಡ್ಡದಾಗಿರುತ್ತೆ, ಆಗೈತೆ. ಫಸ್ಟ್ ಚಿಕ್ಕದಾಗಿತ್ತು, ಚಿಕ್ಕದಲ್ಲ ಅವಾಗೂ ದೊಡ್ಡದೇ, ಇವಾಗ ಇನ್ನೂ ದೊಡ್ಡದಾಗೈತೆ. ನಮ್ಮದು ಮೊಬೈಲ್ ಥರ ಡಿಸ್ಪ್ಲೇ ಐತೆ, ಇದು ಮೊಬೈಲ್ ಥರ ಐತೆ. ಆದರೆ ಇದು ಆರಿಜೆಂಟಲ್ ಅಲ್ಲ, ವರ್ಟಿಕಲ್ ಆರಿಜೆಂಟಲ್ ಎಲ್ಲ ಇಕ್ಕೋರೆ. ವರ್ಟಿಕಲ್ ಆರಿಜೆಂಟಲ್ಲೇ ಬರ್ತಾಯಿಲ್ಲ ನಮಗೆ. ಯಪ್ಪ, ಏ ಮಚ್ಚ, ಇದನ್ನು ವರ್ಟಿಕಲ್ ಅಂತಾರ ಆರಿಜೆಂಟಲ್ ಅಂತಾರೇನೋ? ಏ ಇದು ನಾನು ಹೇಳ್ಬಿಡ್ತೀನಿ ನೋಡಿ. ಅದರಲ್ಲಿ ಫೋನ್ ನೋಡೋ ಥರ ಇರ್ತೈತೆ, ಇದರಲ್ಲಿ ಪಿಕ್ಚರ್ ನೋಡೋಕ್ಕೆ ಫೋನ್ ಹಿಂಗೆ ತಿರ್ಸ್ಕೊಂತೀರಲ್ಲ ಆ ಥರ ಐತೆ ಇದರಲ್ಲಿ. ವರ್ಟಿಕಲ್ ಆರಿಜೆಂಟಲ್ ಹೆಂಗೆ ಅಂತಲೇ ಗೊತ್ತಿಲ್ಲ ನನಗೆ. ಈ ಇದರಲ್ಲಿ ಇದೇನದು ಈ ಸಬ್ವೇನ ಏನಂತಾರೆ ಇದನ್ನು, ಇದರಲ್ಲಿ ಸೂಪರ್ ಬೈಕ್ ಇದ್ದಿದ್ರೆ ವಾವ್ ವಾವ್ ಒಂದು ಸೌಂಡ್ ಮಾಡ್ಬೋದಾಗಿತ್ತು. ಇದರಲ್ಲಿ ಆ ಥರ ಸೌಂಡ್ ಮಾಡೋಕ್ಕಾಗಲ್ಲ. ಎಕ್ಸಾಸ್ಟ್ ಇಲ್ಲ, ಎಕ್ಸಾಸ್ಟ್ ಇದ್ರೂ ಇದು ಸಿಂಗಲ್ ಸಿಲಿಂಡರ್ ಗಾಡಿ ಅಲ್ವಾ, ಇದರಲ್ಲಿ ಸೌಂಡ್ ಅಷ್ಟು ಚೆನ್ನಾಗಿ ಬರೋಲ್ಲ. ಅದೇ ಡ್ಯೂಯಲ್ ಸಿಲಿಂಡ್ರು ಇಲ್ಲ 4 ಸಿಲಿಂಡ್ರ್ ಗಾಡಿ ಆದರೆ ಸೂಪರಾಗಿ ಬರ್ತೈತೆ. ಇವನು ಯಾರೋ ಆಟೋದಲ್ಲಿ ಎತ್ಕೊಂಬಂದು ಸಿಕ್ಸ್ ಇಟ್ಕೊಂಬಿಟ್ಟವನೆ.
ಗ್ರೌಂಡ್ ಕ್ಲಿಯರೆನ್ಸ್ ಇದರಲ್ಲಿ ಜಾಸ್ತಿ ಸೇಮ್ ಅದರಲ್ಲಿ ಏನಾಯ್ತೋ ಅದೇ ಗ್ರೌಂಡ್ ಕ್ಲಿಯರೆನ್ಸ್ ಇದರಲ್ಲೂ ಇರ್ತೈತೆ. ಬೇರೆ ಏನು ಹೇಳ್ಬೇಕು ಇದ್ರ ಬಗ್ಗೆ, ಈ ಗಾಡಿ ಬಗ್ಗೆ? ಟಕ್ಕಂತ ಸ್ಪೀಡಾಗಿ ಹೋಗುತ್ತೆ. ನನ್ನ ಗಾಡಿಲನ್ನ ಹಿಂದೆ ನನ್ನ ಹಿಡ್ಕೊಂಡ್ರೆ ಮೇ ಬಿ ಇರ್ಬೋದು. ಇದ್ರಲ್ಲಿ ಅವ್ನು ನನ್ನ ಹಿಡ್ಕೊಂಡ್ರು ಸುಯ್ಯ ಅಂತ ಹೋಗ್ತವನೆ. ಕ್ವಿಕ್ ಶಿಫ್ಟರ್ ಬೇರೆ ಐತೆ ಈ ಗಾಡಿಯಲ್ಲಿ. 4000 RPM ಮೇಲೆ ಇದ್ದಾಗ ಕ್ವಿಕ್ ಶಿಫ್ಟರ್ ಯೂಸ್ ಮಾಡ್ಬೋದಂತೆ. ಆಮೇಲೆ ಇದರ ಕ್ರೂಸ್ ಕಂಟ್ರೋಲ್ ಕೂಡ ಐತೆ. ನಮ್ದ್ರಲ್ಲಿ ಅದರ ಆ ಫೀಚರ್ಸ್ ಕೊಟ್ಟಿಲ್ಲ. ಇದ್ರಲ್ಲಿ ಕ್ವಿಕ್ ಇನ್ನೂ ಎಕ್ಸ್ಟ್ರಾ ಏನು ಫೀಚರ್ಸ್ ಕೊಟ್ಟಿದ್ದಾರೆ ಇದರಲ್ಲಿ ಅಂದರೆ, ಕ್ವಿಕ್ ಶಿಫ್ಟ್ರು ಮತ್ತು ಇದು ಕೊಟ್ಟಿದ್ದಾರೆ, ಏನೋ ಕ್ವಿಕ್ ಶಿಫ್ಟ್ರು ಮತ್ತು ಕ್ರೂಸ್ ಕಂಟ್ರೋಲ್. ನಾವು ಈ ಸ್ಪೀಡಲ್ಲಿ ಹೋಗ್ಬೇಕಂತ ಹಾಕಿಕ್ಬಿಟ್ರೆ ಅದೇ ಸ್ಪೀಡಲ್ಲಿ ಹೋಗ್ತಾ ಇರ್ತೈತೆ. ಬೇರೆ ಇನ್ನೂ ಅಷ್ಟೇ ಅಂದ್ಕೊಂಡೆ, ಇನ್ನೂ ಏನಾನ ಇರ್ತೈತೆ. ಇದರಲ್ಲೂ same mono suspension, mono shocking suspension, ಅದರಲ್ಲೂ ಸೇಮ್ ಮೋನೋ ಶಾಕಿಂಗ್ ಸಸ್ಪೆನ್ಷನ್. ಮತ್ತು ಇದು ಇನ್ಕ್ಲೈನ್ ರಿವರ್ಸ್ ಅದೇ ಸೇಮು. ಇದು ಎಲ್ಲ ಇಂಜಿನಲ್ಲೂ ಕೆಳಗಡೆಯಿಂದ ಬರ್ತೈತೆ, ಇದರಲ್ಲಿ ಹಿಂದೆಗಡೆಯಿಂದನೇ ಹಿಂಗೆ ಬಂದ್ಬಿಟ್ಟು ಆಚೆ ಬರ್ತೈತೆ ಸೆಂಟ್ರ್ ಪಾಯಿಂಟಿಂದ. ಆಮೇಲೆ ಮುಂದೆನೂ ಸೇಮ್ ನನ್ನ ಹತ್ರ ಏನು ಸಸ್ಪೆನ್ಷನ್ ಐತೋ ಅದೇ ಸಸ್ಪೆನ್ಷನ್ ಆ ಗಾಡಿಯಲ್ಲೂ ಐತೆ. ಮತ್ತು ಇದರಲ್ಲಿ ಒಂದು ಎಕ್ಸ್ಟ್ರಾ ಮೋಡ್ ಐತೆ, ಅರ್ಬನ್ ಸ್ಪೋರ್ಟ್ಸ್. ಆದರೆ ಇವಾಗ ಅನ್ಲಾಕ್ ಆಗಿಲ್ಲ, ಯಾಕಂದರೆ ಇದಿಲ್ಲ, ಏನದು ಫಸ್ಟ್ ಸರ್ವಿಸ್ ಮುಗ್ದಿಲ್ಲ. ಫಸ್ಟ್ ಸರ್ವಿಸ್ ಆದಮೇಲೆ ಎಲ್ಲ ಅನ್ಲಾಕ್ ಮಾಡ್ತಾರೆ, ಇವಾಗ ಅನ್ಲಾಕ್ ಮಾಡಲ್ಲ. ಯಾಕಂದರೆ ಫಸ್ಟ್ ಸರ್ವಿಸ್ ಆಗಂಟ ಅದರೆಲ್ಲ ಹಾಕೊಂಡು ಓಡಿಸ್ಬಿಟ್ರೆ ಇವಾಗೆ ಒಂದು ಸೂಪರಾಗಿ ಓಡಿಸ್ತಾನೆ, ಇನ್ನೂ ಸ್ಪೋರ್ಟ್ಸ್ ಮೋಡಲ್ಲಿ ಹಾಕಿದ್ರೆ ಇನ್ನೂ ಸ್ಪೀಡಾಗಿ ಹೋಗುತ್ತೆ ಅಂತ ಓಡಿಸಿಲ್ಲ ಅವರು. ಅಂದರೆ ಅನ್ಲಾಕ್ ಮಾಡಿಕೊಡಲ್ಲ, ಫಸ್ಟೇ ಲಾಕ್ ಮಾಡಿ ಇಟ್ಕೊತಾರೆ. ಬರೀ ಅರ್ಬನು ರೈನು ಎರಡೇ ಕೊಟ್ಟಿರ್ತಾರೆ. ಮತ್ತು ಇದರಲ್ಲಿ ಇನ್ನೂ ಒಂದು ಎಕ್ಸ್ಟ್ರಾ ಐತೆ, ಇದ್ರ ಏನೋ ಹೆಸರು ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ, ನನಗೆ ನೋಡಿಲ್ಲ ನಾನು, ಇರಿ ನೋಡ್ತೀನಿ. ಅರ್ಬನ್, ರೈನ್, ಸ್ಪೋರ್ಟ್ಸ್, ಟ್ರ್ಯಾಕ್, ಇನ್ನೊಂದೈತೆ ಸೂಪರ್ ಮೋಟೋ ಅಂತ ಮೂರು ಐತೆ. ಇದೇನಿಲ್ಲ, ಇದರಲ್ಲಿ ಎಂಟರು, ಬ್ಯಾಕ್ ಬರೋದು, ಮೇಲೆ ಹೋಗೋದು, ಕೆಳಗಡೆ ಹೋಗೋ ಆಪ್ಷನ್ ಐತೆ. ಇದು ನೋಡಿದ್ರೆ ಇದು ಹಜಾರ್ಡ್ ಲೈಟು, ಇದು ಏನಂತಾರೆ ಇದನ್ನು, ಹಾಂ ಕ್ರೂಸ್ ಕಂಟ್ರೋಲ್ದು. ಈ ಕಡೆ ಹಾರನು, ಇಂಡಿಕೇಟ್ರ್, ಈ ಕಡೆ ಒಂದೇ ಸೇಮ್ ಕಿಲ್ ಸ್ವಿಚ್ ಐತೆ. ನಮ್ಮದ್ರಲ್ಲಿ ಏನೈತೋ ಅದೇ ಥರ ಈ ಕಡೆ ಖಾಲಿ ಇರ್ತೈತೆ, ಇದೊಂದು ಇರ್ತೈತೆ. ಮತ್ತು ಇದು ಅದೇ ಇದು ಕಂಟ್ರೋಲು, ಇಲ್ಲಿ ರೈನ್ ಮೋಡ್ ಹಾಕ್ಬೇಕಾ, ಇದು ಇಲ್ಲ ಮೈಲೇಜ್ ನೋಡಬೇಕಾ, ಎಲ್ಲ ಏನೈತೋ ಅದು ಕಂಟ್ರೋಲ್ ಇದು. ಹಾಂ, ಇವಾಗ ನಾವು ಸ್ಟ್ರೈಟಾಗಿ ಹೋಗ್ಬೇಕು ಅನ್ಕೊತೀನಿ. ಯಾ, ಸ್ಟ್ರೈಟಾಗಿ ಹೋಗಬೇಕು, ಸ್ಟ್ರೈಟಾಗಿ ಹೋಗಬೇಕು. ದಗ್ನಿಕೋಟೆ ರೋಡಲ್ಲಿ ಐತೆ ಅದು, ಆಯೂರ್ ಟೂರಿಸಮ್ ಪಾರ್ಕ್ ಅಂತ, ಹಿಲ್ ಸ್ಟೇಷನ್ ಪ್ಲೇಸ್ ಥರ ಹೇಳ್ಬೋದು. ಕೆರೆ ಇರ್ತದಲ್ಲ, ಕೆರೆ ಮರಗಳು ಫುಲ್ಲು ಆ ಥರ ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ಹೆಂಗೈತೆ ಎಲ್ಲ ಅಂತ.
ಇದರಲ್ಲೂ same 6 gear speed, 6 speed gear. ಮತ್ತು ಅದಕ್ಕಿಂತ ನಮ್ಮ ಗಾಡಿಗಿಂತ ಇದ್ರಲ್ಲಿ ಸ್ವಲ್ಪ ಪವರ್ ಜಾಸ್ತಿ. ನಮ್ಮ ಗಾಡಿ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಗೊತ್ತಿರೋ ಅಷ್ಟು ಹೇಳ್ತಿದ್ದೀನಿ. ಓನರ್ಶಿಪ್ ರಿವ್ಯೂ ಕೇಳಿದ್ರೆ ಅವ್ನು ಒಂದೇ ಒಂದು ಮಾತು ಹೇಳ್ತಾನೆ, ಮೈಲೇಜು. ಮೈಲೇಜ್ ಹೆಂಗೈತೆ ಅಂದರೆ ಮೈಲೇಜು ಕಮ್ಮಿ ಕೊಡ್ತೈತೆ ಅಂತ ಹೇಳ್ತಾನೆ. ಅಂದರೆ ಇವನೇ ಮಾಡ್ಕೊಂಡಿರೋ ಕೆಲಸ ಅದು, ಅದಕ್ಕೇನು ಮಾಡೋಕ್ಕಾಗಲ್ಲ. ಡೌನ್ ಶಿಫ್ಟ್ ಮಾಡೋಕ್ಕೂ ಅಷ್ಟೇ. 6 ಗೇರಲ್ಲಿ ಐತೆ, ನಾನು ಇನ್ನೊಂದು ಗೇರ್ ಹಾಕೋಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಬರ್ತೈತೆ ಇನ್ನೊಂದು ಗೇರ್? ಇಲ್ಲೇ ತಂಡ್ರಿ ಬರ್ತೈತೆ. ನಾವು ವರ್ಷ ವರ್ಷ ಇಲ್ಲೂ ಒಂದು ಸರಿ ಬರ್ತೀರಿ. ನೋಡಿ ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಎರಡೂ ಐತಂತೆ.
ಡೌನ್ ಶಿಫ್ಟ್ ಆಯ್ತಂತ.
ಇವಾಗ ಮಾಡಿದೆ. ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಎರಡೂ ಐತೆ ಕ್ವಿಕ್ ಶಿಫ್ಟರ್ ಇದರಲ್ಲಿ. ಅದೊಂದು ಒಳ್ಳೆ ಫೀಚರು ಅದಕ್ಕಿಂತ ಇದಕ್ಕೆ. ಮೇ ಬಿ ನೆಕ್ಸ್ಟ್ ಬರೋ ಗಾಡಿಗಳಿಗೆ ಅದಕ್ಕೂ ಬಿಟ್ಬಿಡ್ತಾರೆ. ನಾನು ಇಸ್ಕೊಂಡಿದ್ದು 2023ರಲ್ಲಿ, ಇದು 2024 ಮಾಡಲು. ಇವಾಗೇ ಬಂದಿದ್ದು 24ರಲ್ಲೇ, ಇಲ್ಲ 23ಯಲ್ಲೇ ಬಂತೇನೋ ಗೊತ್ತಿಲ್ಲ, 24ಅಲ್ಲಿ ಬಂದಿದೆ. ಆಮೇಲೆ ಕ್ವಿಕ್ ಶಿಫ್ಟ್ರು ಮತ್ತು ಕ್ರೂಸ್ ಕಂಟ್ರೋಲ್ ಅದರಲ್ಲಿ ಇಲ್ಲ, ಇದರಲ್ಲಿ ಐತೆ. ಇದರಲ್ಲಿ ಒಂದು ಎಕ್ಸ್ಟ್ರಾ ಮೋಡ್ ಐತೆ. ಮತ್ತು ನೋಡೋಣ ಇನ್ನೂ ಏನೇನು ಐತೆ ಇದರಲ್ಲಿ ಅಂತ ಓಪನ್ ಮಾಡಿ. Menu, ride mode, trip details same ನಮ್ಮ ಥರ ಏನು trip A B C, day meter ಸೇಮೇ. ಇದು ಎಲ್ಲ ಲಾಕ್ ಆಗೈತೆ, ಯಾಕಂದರೆ ಇದು ಬರಲ್ಲ. ಇದು <laughs> ಗಾಡಿ ಓಡ್ತಾ ಇರಬೇಕಾದ್ರೆ ಬರಲ್ಲ, ಗಾಡಿ ಹೋಗಿ ನಿಲ್ಸ್ಮೇಲೆ ಬರ್ತೈತೆ. ನಿಲ್ಸ್ಮೇಲೆ ಆಮೇಲೆ ಹಾಕಿ ತೋರಿಸ್ತೀನಿ ಏನೇನು ಬರ್ತೈತೆ ಅದರಲ್ಲಿ ಅಂತ. ಅಷ್ಟೇ ಈ ಗಾಡಿ ಬಗ್ಗೆ. ನಾವು ಹೋಗೋ ಪ್ಲೇಸ್ ಬಗ್ಗೆ ಹೇಳ್ತೀನಿ ಈಗ. ಹೋಗೋ ಪ್ಲೇಸ್ ನೋಡಿದ್ರೆ ಆಯೂರ್ ಟೂರಿಸಮ್ ಪಾರ್ಕ್ ಅಂದ್ಬಿಟ್ಟು, ಇದು ಹೊಸೂರಿಂದ ಒಂದು 42 ಕಿಲೋಮೀಟ್ರ್ ಇದೆ. 40 ಕಿಲೋಮೀಟ್ರ್ ಇಟ್ಕೊಳ್ಳಿ ರೌಂಡಾಗೆ, 40 ಕಿಲೋಮೀಟ್ರ್ ಇದೆ. ಅಲ್ಲಿ ಏನಿಲ್ಲ, ಒಂದು ಪಾರ್ಕ್, ಇವಾಗ ಜಿಪ್ ಲೈನು ಅದು ಇದು ಎಲ್ಲ ಐತೆ. ಬಟ್ ನಾವು ಅಲ್ಲಿ ಜಿಪ್ ಲೈನ್ಗೆಲ್ಲ ಹೋಗ್ತೀರಾ ಇಲ್ಲ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಆಮೇಲೆ ಇವಾಗ ರೆಸಾರ್ಟ್ ಎಲ್ಲ ಹೆಂಗಿರ್ತೈತೆ, ರೆಸಾರ್ಟೇ ಅನ್ಕೊಂತೀನಿ ಅದು. ಎಕೋ ಟೂರಿಸಮ್ ಪಾರ್ಕ್ ಅಂದರೆ ರೆಸಾರ್ಟೇ, ರೆಸಾರ್ಟ್ ಥರ ಇರ್ತೈತೆ. ಆಮೇಲೆ ಇನ್ನೊಂದು 20 ರುಪೀಸ್ ಎಂಟ್ರಿ ಟಿಕೆಟ್ ಅಂತೆ. ಆ ಕಡೆ ಹೋದರೆ ಕಾಡು ಥರ, ಕಾಡು. ಇದ್ರಲ್ಲಿ ಬೇರೆ 25 ತಂದಿದ್ದೀರಿ, ಅವ್ನು 22 ಅಲ್ಲಿ ಕೊಟ್ಟ ಮೈಲೇಜ್, ನಾವು 25 ಕೊಟ್ಟು ತಂದಿದ್ದೀವಿ. ಇದು ಪರ್ಫಾರ್ಮೆನ್ಸ್ ಸಾಕಾದಾಗೈತೆ, ಸಾಕಾದಾಗೈತೆ. ನಾವಿಲ್ಲೇ ಎಕೋ ಟೂರಿಸಮ್ ಪಾರ್ಕ್ ಹತ್ರ ನಿಯರ್ ಬೈ ಬಂದ್ಬಿಟ್ರಿ.
ನಾನು ಗೆಲ್ಬಿಟ್ಟು
ಮ್ಯಾಪು ಬ್ರೋ ಬಂದ್ಬಿಟ್ರೆ ಹತ್ತತ್ರ ಇನ್ನೊಂದು 5 ನಿಮಿಷನೂ ಆಗಲ್ಲ, ಹೋಗ್ಬಿಟ್ಟಿರ್ತೀರಿ. ಅದಕ್ಕೆ ಅವ್ನು ಮಾಡ್ತಾ ಇದ್ದೆ ಇಷ್ಟೊತ್ತು, ಫಸ್ಟ್ ಟೈಮ್ ಮಾಡಿ ಅಭ್ಯಾಸ ಮಾಡು ಅಂತ ಹೇಳಿದ್ದಕ್ಕೆ ಮಾಡ್ದ. ಇವಾಗ ನಾನು ಮಾಡ್ತಾಯಿದ್ದೀನಿ, ನನಗೆ ಕೊಟ್ಬಿಡ. ನಾನು ಎಷ್ಟೊತ್ತು ಮಾಡಿಬಿಟ್ಟೆ ಫಸ್ಟೇ. ಅದಕ್ಕೆ ಅಂದರೆ ಈ ಸೀನರೀಸ್ ಎಲ್ಲ ತೋರ್ಸೋಕ್ಕಾಗಿಲ್ಲ. ಅವನು ಹಾಕಿದ್ರೆ ನಾನು ಅವನದು ತೋರಿಸ್ತೀನಿ, ವೀಡಿಯೋ ಲಿಂಕ್ ಹಾಕ್ತೀನಿ ನೋಡಿ. ಅವನದು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಡಿಸ್ಕ್ರಿಪ್ಷನ್.
ಯಾರು?
Melur
Left left.
Left left ಏನು ಜೋರಾಗಿ ಹೇಳ್ತಾ ಇದೆಯಾ? ಆ ಮಣ್ಣಲ್ಲಿ ಹೋಗ್ಬಾರ್ದಾಗಿತ್ತು, ಆ ಮಣ್ಣಲ್ಲಿ ಹೋದರೆ ದಮ ಹಂಗೆ ಬೀಳ್ತೀವಿ. ಹೆಂಗೋ ಸ್ಲೋಗಿ ಹೋಗಿದ್ದಕ್ಕೆ ಅದಕ್ಕೇನೂ ಆಗಿಲ್ಲ, ಆದರೂ ಜಾರ್ತ್ ಸ್ವಲ್ಪ. ಈ ಅಲ್ಲಿ ದೆಗ್ನಿಕೋಟೆಯಿಂದ ಸ್ವಲ್ಪ ಮುಂದೆ ಬಂದುಬಿಟ್ಟು ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ. ಆ ರೋಡ್ಗೆ ಹೋದರೆ ಇದು ಅಯ್ಯೂರ್ ಟೂರಿಸಮ್ ಪಾರ್ಕ್ ಅಂತಲೇ ಇರ್ತೈತೆ. ಅದೇ ರೋಡೇ, ಹಂಗೆ ಒಂದೇ ರೋಡ್ ಬರ್ತಾನೇ ಇರಬೇಕು. ಆದರೂ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡಿದ್ದೀರಿ ಸೇಫ್ಟಿಗೋಸ್ಕರ. ನಮ್ಮ ಮುಂದೆ ಬಂದವರು ಹೋಗ್ಬಿಟ್ರಾ ಇಲ್ಲ ಹಿಂದೆ ಬರ್ತಾವ್ರಾ ಒಂದು ಗೊತ್ತಾಗ್ತಿಲ್ಲ ನಮಗೆ. ಹತ್ರ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ ಅವರ ಅಲ್ಲಿ ಇಲ್ಲ ಹೋಗ್ಬಿಟ್ಟವ್ರ ಏನು ಕತೆ ಅಂತ. ಮುಂದಕ್ಕೆ ಬಂದ್ಬಿಟ್ಟವ್ರಾ ಇಲ್ಲ ಹಿಂದೆನೇ ಅವರಾ ಅನ್ನೋದೇ ಗೊತ್ತಿಲ್ಲ ನನಗೆ. ಬಂತು ಆಯೂರ್ ಟೂರಿಸಮ್ ಪಾರ್ಕ್. 1 ಕಿಲೋಮೀಟ್ರ್ ಐತೆ ಇನ್ನು ಅಷ್ಟೇ. 1 ಕಿಲೋಮೀಟ್ರ್ ದಾಟಿದ್ರೆ ಪಾರ್ಕ್ ಬಂದ್ಬಿಡ್ತೈತೆ. ಇನ್ನೊಂದು 2 ಮಿನಿಟ್ಸಲ್ಲಿ ಹೋಗ್ಬಿಡ್ತೀವಿ ನಾವು. ಈ ಬೈಕ್ ಓಡ್ಸೋಕೆ ಇನ್ನೂ ಚೆನ್ನಾಗೇ ಐತೆ ನಮಗಿಂತ, ಬಟ್ ನಮ್ಮದು ಯಾವಾಗೂ ನಮ್ಮದೇ ರಾಜ್ಯ. ಟೂರಿಸಮ್ ಪಾರ್ಕೇ ಬಂದ್ಬಿಟ್ರಿ. ಈ ನನ್ನ ಮಕ್ಕಳು ಬಂದೇ ಇಲ್ಲ ಅನ್ಕೊಂತೀನಿ ಲೇ, ಈ ನನ್ನ ಮಕ್ಕಳೇ ಬಂದಿಲ್ಲ ಅನ್ಕೊಂತೀನಿ ಲೇ.
ಹಾಂ, ರೂಟ್ ಮಾಡ್ಕೊಂಡು ಹೋಗ್ಬಿಟ್ಟವ್ರಿ ನನ್ನ ಮಕ್ಕಳು. ಬಿಡು, ವೆಯ್ಟ್ ಮಾಡೋಣ.
ಕೇಳೋರ್ನ ಬಂದಿದ್ರಾ ಅಂತ.
ನಾನು ಎರಡು ಗಾಡಿ ಮುಂದೆ ಆಯ್ತಾ? ರೆಡ್ ಕಲರ್ ಒಂದು.
2 ವೀಲರ್ ಎರಡು ಇಲ್ಲ, ಅವ್ರು ಬಂದ್ರ ಇಲ್ಲ ಗೊತ್ತಾಗ್ತಾ ಇಲ್ಲ ನಮ್ಗೆ, ಅದಕ್ಕೆ ಫೋನ್ ಮಾಡು.